ಈ ಸರ್ಕಾರ ಈಗಾಗಲೇ ಐಸಿಯುನಲ್ಲಿತ್ತು. ಐಸಿಯುನಲ್ಲಿದ್ದಾಗಲೂ ಕೂಡ ನಿಮ್ಗೆ ಗೊತ್ತಿರಬಹುದು, ಹೃದಯ ಮಾತ್ರ ಮಧ್ಯದಲ್ಲಿ ಪಟ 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 ಅಂತ ಹೊಡ್ಕೊಳ್ತಿರ್ತದೆ. ಅದನ್ನ ಐಸಿಯುನಲ್ಲಿ ಇದರಿಂದ ತೆಗೆದ ತಕ್ಷಣ ಗೊಟಕ್ ಗೊಟಾಗುತ್ತದು. ಅಂತ ಪರಿಸ್ಥಿತಿಗೆ ಇಲ್ಲಿ ಕಾಂಗ್ರೆಸ್ ಬಂದಿದೆ. ಸಿದ್ದರಾಮಯ್ಯ ಸುಳ್ಳುಗಳು ಹೇಳಿ ಸುಳ್ಳುಗಳು ಹೇಳಿ ಸುಳ್ಳುಗಳು ಹೇಳಿ ಏನೆಲ್ಲ ನಾಟಕಗಳಾಡಿ ಓಟ್ ಹಾಕ್ಸ್ಕೊಂಡು ಸರ್ಕಾರ ಮಾಡಿ ಕುಳಿತಿದ್ದಾರೆ. ಈಗ ಅವ್ರ ಚೇರ್ಗೆ ಎರಡೇ ಕಾಲಿರೋದು, ಇನ್ನೆರಡು ಗ್ರೂಪ್ ಎರಡು ಕಾಲುಗಳು ಮುರಿದಾಕಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದಲ್ಲ, ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತೇಳಿ ಎಲ್ಲ ಲೂಸ್ ಮಾಡಿಬಿಟ್ರವ್ರೆ. ಈಗ ಎರಡು ಕಾಲಿರೋದು, ಆ ಎರಡು ಕಾಲಲ್ಲೇ ಪಾಪ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕುಳ್ತವ್ರೆ. ಇನ್ನೇನ ಇನ್ನೊಂದು ಶುರುವಾಗಿ ಇನ್ನೊಂದು ಕಾಲು ಆದ್ರೆ ದೊಡಕ್ ಬಿದ್ದೋಗ್ತದೆ. ಇವತ್ತು ಪರಿಸ್ಥಿತಿ ಬಹಳ ಹದಗೆಟ್ಟಿದೆ ಕಾಂಗ್ರೆಸ್. ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಬೇಕಾಗಿಲ್ಲ. ಜನರ ಮಧ್ಯೆ ಹೋಗ್ಬೇಕು, ಜನರನ್ನ ಪ್ರೀತಿ ಮಾಡಬೇಕು, ಅವರ ಸಮಸ್ಯೆಗಳನ್ನ ಕೇಳಬೇಕು, ಪರಿಹಾರಗಳನ್ನ ಹುಡುಕ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಇಲ್ಲ ಅಂತಂದ್ರೆ ಜನ ನಮ್ಮನ್ನ ನಾಳೆ ಪ್ರಶ್ನೆ ಮಾಡ್ತಾರೆ. ಆ ಕಾರಣದಿಂದ ಇಡೀ ರಾಜ್ಯವ್ಯಾಪಿ ಇವತ್ತು ಹೊರಟಿರ್ತಕ್ಕಂಥ ನಮ್ಮ ಸೈನ್ಯ ಈ ಸರ್ಕಾರವನ್ನ, ಇವರ ಹಟ್ಟಹಾಸವನ್ನ ಮೆಟ್ಟಿ ನಿಲ್ಲುವವರಿಗೆ ವಿರಮಿಸುವುದಿಲ್ಲ, ನಾವು ವಾಪಸ್ ಬರುವುದೂ ಇಲ್ಲ. ಆ ಕಾರ್ಯವನ್ನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹೊರಟಿದ್ದೇವೆ. ಇದಕ್ಕೆ ಮುನ್ನಡೆ ಇಡ್ತಾ ಮಾನ್ಯ ಸದಾನಂದ ಗೌಡರು ನಮ್ಮೆಲ್ಲರನ್ನು ಕೂಡ ಹಿರಿಯರಾಗಿ ನಮ್ಮನ್ನು ನಡೆಸ್ತಾ ಇದ್ದಾರೆ. ಆ ಕಾರಣದಿಂದ ಮಾನ್ಯ ಬಂಧುಗಳೇ, ಇವತ್ತು ಇಷ್ಟೊಂದು ಸುಡು ಬಿಸಿಲಿದ್ರೂ ಕೂಡ ಇಷ್ಟೊಂದು ಉತ್ಸಾಹದಿಂದ bjpಯ ಪರವಾದ ಉತ್ಸಾಹ, ಕಾಂಗ್ರೆಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ತಾವೆಲ್ಲರೂ ಇಲ್ಲಿ ಸೇರಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಇದು ಹೀಗೆ ಮುಂದುವರಿಯುತ್ತದೆ. ನಾಳೆಯಿಂದ ಇನ್ನೂ ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಈ ಕೆಲಸವನ್ನು ಮಾಡ್ತೇವೆ.